ನಾನು ಸಾಫ್ಟ್ವೇರ್ನಲ್ಲಿ ನನ್ನ ಮೊದಲ ನೌಕರಿಗೆ ಹೋದಾಗ ಅದು ನನಗೆ ತುಂಬಾ ಅನಿವಾರ್ಯದ ವರ್ಷಗಳಾಗಿದ್ವು. ನನಗೆ ಬೇಕಾಗಿದ್ದನ್ನ ಪಡೆಯೋದು ನನ್ನ ಕೈಯಲ್ಲಿ ಇರಲಿಲ್ಲ, ಮತ್ತೆ ನನಗೆ ಸಿಕ್ಕಿದ್ದು ನನಗೆ ಬೇಕಾಗಿರ್ಲಿಲ್ಲ. ಆಫೀಸ್ಗೆ ಎಷ್ಟು ಗಂಟೆಗೆ ಬರಬೇಕು ಅಂತ ಬೇರೆಯವರು ನಿರ್ಧರಿಸ್ತಿದ್ರು. ನಾನು ರಾತ್ರಿ ಜೀವಿ, ಅವರು ಬೆಳಗ್ಗೆ 9 ಗಂಟೆಗೆ ಬಾ ಅಂತಾರೆ. ಕಾಫಿ ಕುಡಿದು ಹೇಗೋ ಎಚ್ಚರವಾಗಿರ್ತಿದ್ದೆ. ನನ್ನ ಕೆಲಸದ ವಿಧಾನ, ಯಾವುದು ಬೇಗ ಆಗುತ್ತೋ ಅದನ್ನ ಒಂದೇ ಸಲಕ್ಕೆ ಮುಗಿಸಿಬಿಡೋದು. ಆಮೇಲೆ ನನ್ನ ಸಮಯ, ನನ್ನ ಕೆಲಸ ಮುಗಿಯಿತು. ಅವರಿಗೆ ನೀವು ದಿನವಿಡೀ ಕೆಲಸ ಮಾಡ್ತಿದ್ದೀರಿ ಅಂತ ಕಾಣಬೇಕಿತ್ತು. ಹಾಗಾಗಿ ಅಸಹಾಯಕ ಸ್ಥಿತಿ ಆಗಿತ್ತು. ಅದಕ್ಕೆ ನಾನು ಆಫೀಸ್ನಲ್ಲಿಯೇ ಕೂತು ಅವರದ್ದೇ ಸಿಸ್ಟಮ್ನಲ್ಲಿ ಕಾವ್ಯ ಬರೀತಿದ್ದೆ. ನಿಮಗೆ ಇವತ್ತು ಎಷ್ಟು ಕೋಡಿಂಗ್ ಮಾಡಬೇಕು, ನಾನು ಮಾಡಿಯಾಗಿದೆ. ಈಗ ನಾನು ಅಲ್ಲಿಂದ ಎದ್ದು ಲೈಬ್ರರಿಯಲ್ಲಿ ಕೂರಲು ಬಯಸ್ತೀನಿ. ನನ್ನ ಬಾಸ್ಗೆ ತುರಿಕೆ ಶುರು ಆಗ್ತಿತ್ತು, ಈ ಹೊಸ ಫ್ರೆಷರ್ ಯಾಕೆ ಸೀಟ್ನಲ್ಲಿ ಇಲ್ಲ ಅಂತ. ಲೈಬ್ರರಿಗೆ ಹುಡುಕುತ್ತಾ ಬಂದು ನನ್ನನ್ನು ಕರ್ಕೊಂಡು ಬರ್ತಿದ್ರು, ಸಿಸ್ಟಮ್ ಮುಂದೆ ಕೂರು ಅಂತ. ಅವರದ್ದೇ ಸಿಸ್ಟಮ್ನಲ್ಲಿ ಕವಿತೆ ಮತ್ತೆ ಕಾಗದದ ಮೇಲೆ ಪ್ರಿಂಟ್ಔಟ್. ಅದ್ರಲ್ಲಿ ಬರೆದಿದ್ದೆ, ಸಾವಿರ ಗಡಿಗಳಿಂದ ಕಟ್ಟಿಬಿಡು ಜೀವನ, ನಾನು ಕೇವಲ ಒಂದು ಗಡಿ ನನಗೆ ಬಯಸುತ್ತೇನೆ, ಅದಕ್ಕಾಗಿ ಸಾಯೋಕು ಸಿದ್ಧ. ಅಲ್ಲಿ ನಾನು ಯಾರನ್ನೂ ಬಿಡೋದಿಲ್ಲ. ಇದನ್ನೇ ನಾನು ನಿಮ್ಮಿಂದ ಬಯಸುತ್ತೇನೆ. ನಿಮ್ಮ ಗಾಡಿ ಓಡಿಸಿಬೇಡಿ, ಯಾವುದು ಮುರಿಯುತ್ತೋ ಅದು ಮುರಿಲಿ. ಭರವಸೆ ಇಡಿ, ಮುರಿಯಲಾರದು ಏನೋ ಇದೆ.